ವಿಜಯನಗರ ಜಿಲ್ಲೆಯ ಹರಪನಹಳ್ಳಿ ತಾಲೂಕು ದುಗ್ಗತ್ತಿ ಗ್ರಾಮದ ಗೌತಮ್ ಸುಮಾರು 14 ವರ್ಷಗಳಿಂದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ದರ್ಶನಕ್ಕೆ ನಿರಂತರ ಪಾದಯಾತ್ರೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. 3 ವರ್ಷಗಳ ಕೆಳಗೆ ವಸಂತ ಎನ್ನುವವರ ಜೊತೆ ಮದುವೆಯಾಗಿತ್ತು. ನಮ್ಮಿಬ್ಬರ ಒಂದು ಗಂಡು ಮಗು ಹಿಂದಿನ ವರ್ಷ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ರಥೋತ್ಸವ ದಿನದಂದು ಜನಿಸಿತ್ತು. ಆದರೆ ಆ ಮಗು ಅನಾರೋಗ್ಯ ಇರುವ ಕಾರಣ ಯಾವುದೇ ಭರವಸೆ ನೀಡಲಾಗುವುದು ಅಂತ ವೈದ್ಯರು ಕೈಚೆಲ್ಲಿ ಕುಳಿತಿದ್ರು. ನಮಗೆ ದಿಕ್ಕು ತೋಚದಾಗ ನಾನು ನಂಬಿದ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯನ್ನ ಭಕ್ತಿಯಿಂದಲೇ ಮನದಲ್ಲಿ ನೆಂದು ಸಂಕಲ್ಪ ಮಾಡಿಕೊಂಡೆ. ನಿನ್ನ ರಥೋತ್ಸವ ದಿನದಂದೇ ಜನಿಸಿದ ಮಗ ನನ್ನು ಈಗ ನೀನೇ ರಕ್ಷಿಸಬೇಕು ಅಂತ ಕೋರಿಕೊಂಡಿದ್ದ. ಈಗ ನನ್ನ ಮಗನಿಗೆ 1 ವರ್ಷ ತುಂಬಿದೆ, ಆರೋಗ್ಯದಿಂದ ಇದ್ದಾನೆ. ಆದ್ದರಿಂದ ಅವನನ್ನು ಕರೆದುಕೊಂಡು ದಂಪತಿ ಸಹಿತ ಶ್ರೀ ಸ್ವಾಮಿ ದರ್ಶನಕ್ಕೆ ಮಗುವಿನೊಂದಿಗೆ ಪಾದಯಾತ್ರೆ ಮೂಲಕ ಬಂದಿದ್ದೇವೆ. ಅಜ್ಜನನ್ನ ನಂಬಿದ್ದೇವೆ, ನಮ್ಮನ್ನ ಕೈಬಿಟ್ಟಿಲ್ಲ. ಕಷ್ಟಗಳನ್ನು ನಿವಾರಿಸುವ ಪವಾಡ ಪುರುಷ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಅಂತ ಮನದಾಳದ ಭಕ್ತಿಯ ಮಾತುಗಳನ್ನು ಹಂಚಿಕೊಂಡರು. ಹಾಗೂ ಭಕ್ತರು ತಮ್ಮ ತಮ್ಮ ಗ್ರಾಮದಿಂದ ನಡೆದುಕೊಂಡು ಪಾದಯಾತ್ರೆ ಮೂಲಕ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿ ಮಹಾರಥೋತ್ಸವಕ್ಕೆ ಬರುವ ಹಲವಾರು ಭಕ್ತರಿಗೆ ಪಾದಗಳ ಉಪಶಮನ ಸೇವೆಯನ್ನ ಕೆಲ ಭಕ್ತರು ಮಾಡಿ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ತಮ್ಮ ದೈವ ಭಕ್ತಿ ಸಮರ್ಪಿಸಿ ವಿಭಿನ್ನ ರೀತಿಯಲ್ಲಿ ಪಾದಯಾತ್ರೆ ಭಕ್ತರ ಸೇವೆಯನ್ನ ಮಾಡಿದ್ರು.
ಪಾದ ಸೇವೆ.
ವರದಿ ಜಗದೀಶ್ ಅಯ್ಯನಗೌಡ.
ಪಾದ ಸೇವೆ.
ಮಾಡ ಪಾದಸೇವೆ ಅಲ್ಲ.
ಹಾಂ, ಅದೇ ಅದೇ. ಯಾವ ಒಳ್ಳೆ ಫೋಟೋ ಇದ್ರೆ ಹಾಕ್ರಿ.
ನೋಡಿ ಸರ್, ನೋಡಿ ಸರ್.
ಬರವಿ.
ಸ್ವಲ್ಪ ಸೈಡ್ ಬರ್ರಿ. ನಾನು ನಿಂದು ವಿಡಿಯೋ ಮಾಡಕತ್ತೀನಿ, ಬಂದೆ ಬರ್ತಂದ ಹತ್ತ. ನೀನು ಊಟ ಮಾಡು.
ಕಟ್ ಮಾಡ.
ಮಾಡಿ.
ಮತ್ತೆ ಒಟ್ಟಿ.
ಹ್ಞೂ, ಕಟ್ ಮಾಡಿ ಮತ್ತೆ ತಗೊಂಡು ಮತ್ತೆ ಮಾಡಿ ಕಟ್ ಮಾಡ್ಲಾ?
ಹ್ಞೂ.
ಸರಿ, ಆ ಬಸ್ ಹೋಗ್ಲಿ ನೋಡೋಣ ಅದನ್ನು. ಬಸ್ ಪಾಸ್ ಆಯ್ತು.
ಸೇವಕನಾಗಬೇಕು ಹೊರತು.
ಸರಿ, ಏನ?